Davanagere ಯ ರಾಮಣ್ಕೋ ವೃತ್ತದಲ್ಲಿ Holi ಉತ್ಸವ ಟೂ ಕೆ ಟ್ವೆಂಟಿ ಫೈವ್ ಅನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ರಾಮಣ್ಕೋ ಗೆಳೆಯರ ಬಳಗ ಅಧ್ಯಕ್ಷ ಅರುಣ್ ಕುಮಾರ್ ಶಾಮನೂರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಮಣ್ಕೋ ವೃತ್ತದಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ ಸಮಿತಿ ಹಾಗೂ ರಾಮಣ್ಕೋ ಗೆಳೆಯರ ಬಳಗ ಸಹಯೋಗದೊಂದಿಗೆ ಈ ಬಾರಿ ಇಪ್ಪತ್ತೆಂಟನೇ ವರ್ಷದ Holi ಉತ್ಸವ ಟೂ ಕೆ ಟ್ವೆಂಟಿ ಫೈವ್ ಆಚರಣೆ ಮಾಡಲಾಗುತ್ತಿದೆ ಎಂದರು. ಮಾರ್ಚ್ ಹದಿಮೂರರಂದು ಸಂಜೆ ಏಳು ಗಂಟೆಯಿಂದ ಕಾಮದಹನ ಹಾಗೂ ಮಾರ್ಚ್ ಹದಿನಾಲ್ಕರಂದು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ Holi ಉತ್ಸವ ಟೂ ಕೆ ಟ್ವೆಂಟಿ ಫೈವ್ ಆಚರಿಸಲಾಗುತ್ತಿದ್ದು, ಮಹಿಳೆಯರು ಹಾಗೂ ಪುರುಷರಿಗೆ ಪ್ರತ್ಯೇಕ ಸ್ಥಳವನ್ನು ನಿಗದಿಪಡಿಸಲಾಗಿದ್ದು, ಬೆಳಗಾಂನಿಂದ ಡಿಜೆ ತರಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಅಜಿತ್ ಆಲೂರು, ಅವಿನಾಶ್ ಬಸವರಾಜ್, ಅಭಿಷೇಕ್ ಬೇತೂರು, ಶಂಭು, ಸುಭಾಷ್ ಚಂದ್ರ ಇದ್ದರು.
ರಾಮಣ್ಕೋ ಸರ್ಕಲ್ davanagere ಅಂದರೆ ಫೇಮಸ್ ಇದೆ Holi ಹಾಗೂ ಕಾಮದಾನಕ್ಕೆ. ಇದು ಇಪ್ಪತ್ತೆಂಟನೇ ವರ್ಷದ ಈ ಸರಿ. ಕನ್ಫ್ಯೂಷನ್ ಇತ್ತು ಜನರಿಗೆ, ಮಾಡ್ತಾರಲ್ಲ ಮಾಡ್ತಾರಲ್ಲ ಅಂತಂದು ಒಂಥರ ಹಾವಭಾವ ಕ್ರಿಯೇಟ್ ಮಾಡ್ತಾಯಿದ್ರು ಸಾರ್ವಜನಿಕರು. ಪ್ರತಿ ವರ್ಷದಂತೆ ಈ ವರ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಾಳ ಚೆನ್ನಾಗಿ ಮಾಡ್ತಿದ್ವಿ. ಎಲ್ಲರೂ ಸಹ davanagere ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಹದಿಮೂರನೇ ತಾರೀಕು ಕಾಮದಾನ ಸಾಯಂಕಾಲ ಏಳುವರೆಗೆ, ಹದಿನಾಲ್ಕನೇ ತಾರೀಕು ಕಾಮ್ Holi ಬೆಳಗ್ಗೆ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಸರ್ಕಲಲ್ಲಿ ಅದ್ದೂರಿಯಾಗಿ ಮಾಡ್ತೀವಿ. ಯಾರು ಏನು ಗೊಂದಲ ಪಡಲಿಲ್ದಂಗೆ ಪ್ರತಿ ವರ್ಷ ಯಾವ ಥರ ಸೇರ್ತೀರೋ ರಾಮಣ್ಕೋ ಸರ್ಕಲಲ್ಲಿ ಅದೇ ಥರ ಸೇರ್ಕೊಂಡು ಮನೋರಂಜನೆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೀವಿ ಎಲ್ಲರಿಗೂ. ಯಾವುದಕ್ಕೂ ಗೊಂದಲ ಕೊಡೋಕೆ ಹೋಗ್ಬೇಡ್ರಿ. ಪ್ರತಿ ವರ್ಷ ಯಾವ ಥರ ಇದೆ ಅದೇ ಥರ ಬಂದು ಸಾರ್ವಜನಿಕರು ಎಲ್ಲರೂ ನಿಮ್ಮ ಮನೋರಂಜನೆ ಯಾವ ಥರ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀರೋ ಅದೇ ಥರ ಮಾಡ್ಕೊಂಡು ಹೋಗ್ರಿ. ಅದಕ್ಕೆಲ್ಲ ಹುಡುಗಿಯರಿಗೆ ಸಪ್ರೇಟ್ ಇದೆ, ಹುಡುಗರಿಗೆ ಸಪ್ರೇಟ್ ಇದೆ, ಯಾವುದೂ ಗೊಂದಲ ಪಡಬೇಕಂತ ಅವಶ್ಯಕತೆ ಇಲ್ಲ.
ಗೊಂದಲ ಪಡುವಂಥದ್ದು ಏನಾಗಿದೆ?
ಗೊಂದಲ ಅಂದರೆ ಜನ ಸ್ವಲ್ಪ ರಾಮಣ್ಕೋ ಸರ್ಕಲಲ್ಲಿ ಮಾಡಲ್ಲ, ಮಾಡ್ತಾರೋ ಇಲ್ಲೋ ಅಂತಂದೇಳಿ ಒಂದು ಸ್ವಲ್ಪ ಗೊಂದಲ ಮಾಡ್ತಾಯಿದ್ರು.
ಚೇಂಜ್ ಆಗಿದೆ ಅಂತ.
ಈಗ ಈ ಸತಿ ಜಯದೇವ್ ಸರ್ಕಲ್ನಾಗ ಮಾಡ್ತಾ ಇದ್ದಾರೆ.
ಜಯದೇವ್ ಸರ್ಕಲಲ್ಲೂ ಮಾಡ್ತಾಯಿದ್ದಾರೆ, ಅವರು ಮಾಡ್ತಾರೆ. ನಾವು ರಾಮಣ್ಕೋ ಸರ್ಕಲ್ ಪ್ರತಿ ವರ್ಷ ಹೆಂಗಿದೆ ಅದೇ ಥರ ಮಾಡ್ತಾಯಿದ್ದೀವಿ ನಾವು. ಏನಿಲ್ಲ ಏನಿಲ್ಲ ಸರ್ಕಲ್ ರಾಮಣ್ಕೋ ಸರ್ಕಲಲ್ಲಿ ಯಾವ ಥರ ಪ್ರತಿ ವರ್ಷ ಹೆಂಗೆ ಬರ್ತಾರೋ ಅದೇ ಥರ ಬರ್ತಾರೆ, ಅದೇ ಥರ ಮನೋರಂಜನೆ ಕಾರ್ಯಕ್ರಮ ಇರ್ತದೆ. ಹದಿಮೂರನೇ ತಾರೀಕು ಕಾಮದಾನ, ಹದಿನಾಲ್ಕನೇ ತಾರೀಕು Holi. ದಯವಿಟ್ಟು ಯಾರೂ ಅದನ್ನು ಗೊಂದಲ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ನಿಮಗೆ ಯಾವ ಥರ ಸಹಕಾರ ಬೇಕೋ ಎಲ್ಲ ಅದೇ ಸಹಕಾರ ನಾವು ಮಾಡಿಕೊಡ್ತಿರ್ತೀವಿ. ಇಲ್ಲ ಇಲ್ಲ, ನಾವು ಗೊಂದಲ ಅಲ್ಲ, ಅದನ್ನು ಒಂದು ಸ್ವಲ್ಪ ಪಬ್ಲಿಕ್ ಟಾಕ್ ಬಂದಿದೆ ಆ ಥರ.
ರಾಮ್ ರಾಮಣ್ಕೋದವರೇ ಅಲ್ಲೋಗಿ ಮಾಡ್ತಿದ್ದಾರೆ ಅಂತ
ಈಗ ಜಯದೇವ್ ಸರ್ಕಲಲ್ಲಿ ಮಾಡ್ತಾ ಇದ್ದಾರೆ, ರಾಮಣ್ಕೋದಲ್ಲಿ ಮಾಡಲ್ಲ, ಆ ಥರ ಒಂಥರ
ಶಿಫ್ಟ್ ಆಗಿದ್ದಾರೆ.
ರೂಮರ್ಸ್ ಇದೆ, ರೂಮರ್ಸ್ ಇರೋದಕ್ಕೆ ಸ್ಪಷ್ಟನೆ
ಕ್ರಿಯೇಟ್ ಮಾಡಿದ್ದಾರೆ ಕ್ರಿಯೇಟ್ ಮಾಡಿದ್ದಾರೆ
ಅದೇ
ಕೊಡ್ತಾ ಇರೋದು.
ಹೌದು.
ಸ್ಪಷ್ಟನೆ ಕೊಡ್ತೀವಿ.
ನಿಮ್ಮಲ್ಲೇನು ಎರಡು ಭಾಗ ಆಗಿತ್ತಾ?
ಇಲ್ಲ ಇಲ್ಲ, ಏನು ಹೇಳ್ಬೇಕು, ನಮ್ಮ ಸರ್ಕಲಿಂದ ಏನಿದೆ ಅದೇ ಥರ ಗಣ ಎಲ್ಲ ಸೇರಿ ಒಂದೇ ಸ್ನೇಹಿತರು, ಎಲ್ಲ ಸ್ನೇಹ ಬಳಗದಿಂದನೇ ಮಾಡ್ತಾಯಿರೋದು.
ನೀವೆಲ್ಲ ಸೇರಿ ಮಾಡ್ತಿದ್ರ?
ಯಾರು ಹೊಸಬ್ರು ಅನ್ನೋದಿಲ್ಲ, ಹಳುಬ್ರು ಅನ್ನೋದಿಲ್ಲ, ಎಲ್ಲ ಒಂದೇ ಸ್ನೇಹ ಬಳಗದಿಂದ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ವಿ.
ಈಗ ಅವ್ರ ಗುರು ಅವ್ರದ್ದು ಬೇರೆ, ಅವ್ರಿಗೆ ಜಯದೇವ್
ಅವರು ಮಾ ಹಿಂದೂ ಮಹಾಗಣಪತಿಯಿಂದ ಅವರು ಅಲ್ಲಿ ಜಯದೇವ್ ಸರ್ಕಲಲ್ಲಿ ಮಾಡ್ತಾಯಿದ್ದಾರೆ.
ಹೊಸ್ದಾಗಿ ಅವರು ಹೊಸ್ದಾಗಿ ಶುರು
ಅವರು ಅಲ್ಲೇ ಮಾಡೋದಲ್ವಾ?
ವರ್ಷ
ಮಾಡ್ತಾ ಇದ್ದಾರೆ ಈ ವರ್ಷದಿಂದ.
ಈ ವರ್ಷ ಮಾಡ್ತಾ ಇದ್ದಾರೆ.
ಹ್ಞೂ ಈ ವರ್ಷ ಅಲ್ಲಿ ಮಾಡ್ತಾಯಿದ್ದಾರೆ. ಆಮೇಲೆ ಹದಿನೈದನೇ ತಾರೀಕು ಕಾಮಣ್ಣ ಇದು Holi ಅಂತಂದು ಇದಿದೆ, ಹದಿಮೂರು ಹದಿನಾಲ್ಕಕ್ಕೆ ಮಾಡ್ತಾಯಿರೋದು.